ವ್ಯವಸಾಯ ಸೇವಾ ಸಹಕಾರಿ ಸಂಘ ಬೆಳೆದು ಬಂದಿರತಕ್ಕಂಥ ಹಾದಿಯ ಬಗ್ಗೆ ವಿವರವಾಗಿ ಹೇಳಿದರು. ನನಗೆ ನೆನಪು, ಹಾಲಾಡಿ ಬಾಬನ್ ಶೆಟ್ಟರು ಹಾಲಾಡಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಈ ಒಂದು ಕಟ್ಟಡಕ್ಕೆ ಬೇಕಾಗಿರತಕ್ಕಂಥ ಸ್ಥಳ, ಗೋಡೌನ್ ಅನ್ನು ಮಾಡಿಸಿರುವಂಥ ನನ್ನ ನೆನಪು. ಬಹುಶಃ ನಂತರದ ದಿನಗಳಲ್ಲಿ ಹಾಲಾಡಿ, ಬೆಳ್ವೆ ಮತ್ತು ಅಲ್ಬಾಡಿ ವಿಲೀನ ಆದಾಗ ಹಾಲಾಡಿ ಮಾಬಲ್ ಶೆಟ್ಟರು ಬೆಳ್ವೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದಂಥವರು. ನಂತರದ ದಿನಗಳಲ್ಲಿ ಬಹುಶಃ ಜಯರಾಮ್ ಶೆಟ್ಟರು ಇಪ್ಪತ್ತೊಂದು ವರ್ಷಗಳಿಂದ ಸತತವಾಗಿ ಈ ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸುವಲ್ಲಿ ಪ್ರಾಮಾಣಿಕವಾದ ಕೆಲಸವನ್ನ ಮಾಡಿದ್ದಾರೆ ಅನ್ನತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ವ್ಯವಸಾಯ ಸೇವಾ ಸಹಕಾರಿ ಸಂಘ ವ್ಯವಸಾಯ ಅನ್ನತಕ್ಕಂಥ ಸೇವೆಗೆ ಸಹಕಾರ ಮಾಡತಕ್ಕಂಥ ಉದ್ದೇಶದಿಂದ ಪ್ರಾರಂಭವಾಗಿರತಕ್ಕಂಥ ಈ ಒಂದು ಸಂಘ ರೈತರ ಅನಿಸಿಕೆಗಳಿಗೆ, ಬೇಡಿಕೆಗಳಿಗೆ ಒಪ್ಪುವಂತ, ಸ್ಪಂದಿಸುವಂತ ಒಂದು ಸಂಸ್ಥೆಯಾಗಿ ಬೆಳಿಬೇಕು ಅನ್ನತಕ್ಕಂಥ ಸದುದ್ದೇಶದ ಹಿನ್ನೆಲೆಯಲ್ಲಿ ಈ ಸಹಕಾರಿ ಸಂಸ್ಥೆಗಳು ಪ್ರಾರಂಭ ಆಯಿತು. ಬಹುಶಃ ಮಹಾತ್ಮ ಗಾಂಧಿಯವರ ಚಿಂತನೆ, ಅದಕ್ಕೆ ಪೂರಕವಾಗಿ ಮಹಾತ್ಮ ಗಾಂಧಿಯವರ ಅನುಯಾಯಿಯಾಗಿರ್ತಕ್ಕಂಥ ಮೊಳಹಳ್ಳಿ ಶಿವರಾಯರು ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಕಾರಿ ಕ್ರಾಂತಿಯನ್ನ ಮಾಡುವುದರ ಮುಖಾಂತರ ಎಲ್ಲ ಕಡೆಗಳಲ್ಲಿ ಅವಶ್ಯಕತೆಗೆ ಪೂರಕವಾಗಿರ್ತಕ್ಕಂಥ ರೈತರ ಒಂದು ಸಹಕಾರಿಯಾಗಿ ಸಂಘ ಸಂಸ್ಥೆಗಳು ಪ್ರಾರಂಭವಾದವು. ಆದರೆ ನಾವು ಸಣ್ಣವರಿದ್ದಾಗ ಕೇಳಿದ ನೆನಪು, ಸಣ್ಣ ಸಣ್ಣ ಸಹಕಾರಿ ಸಂಸ್ಥೆಗಳು ಪ್ರಾರಂಭ ಆಗಿ ಮುಚ್ಚತಕ್ಕಂಥ ದಿನಗಳನ್ನ ಸಹ ಕಂಡಿದ್ವಿ. ಆದರೆ ಈ ಒಂದು ಸಂಘ ಸಂಸ್ಥೆ ಬೆಳ್ವೆ ವ್ಯವಸಾಯ ಸೇವಾ ಸಹಕಾರಿ ಸಂಘ ಏಳು ಗ್ರಾಮಗಳನ್ನ ಹೊಂದಿ ಒಂದು ಬಲಿಷ್ಠವಾಗಿ ಈ ಒಂದು ಹಂತಕ್ಕೆ ಬೆಳೆದಿರತಕ್ಕಂಥದ್ದು, ಅಂದಿನಿಂದ ಇಂದಿನ ತನಕ ಆಡಳಿತವನ್ನು ಮಾಡಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ನಿರ್ದೇಶಕರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಅದರಲ್ಲಿ ವಿಶೇಷವಾಗಿ ಜಯರಾಮ್ ಶೆಟ್ಟರು ಮತ್ತು ಅವರ ಆ ಆಡಳಿತ ವರ್ಗ ಅವರನ್ನು ಸಹ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಸಾಮಾನ್ಯವಾಗಿ ನಾನು ಕೆಲವು ಸಾರಿ ಕೇಳೋದಿದೆ, ಸಾಲ ಕೊಡ್ಲಿಕ್ಕೆ ತಾವೇ ತಾವಂದ್ರೆ ಜಯರಾಮ್ ಶೆಟ್ಟರ್ ಅಂತಲ್ಲ, ಆಡಳಿತ ಮಂಡಳಿ ಬೇಕಂತಿಲ್ಲ, ಅಧಿಕಾರಿಗಳೇ ಸಾಲ ಸಾಲ ಕೊಟ್ಕೊಂಡು ವಸೂಲು ಮಾಡ್ಲಿಕ್ಕೆ ಆಗತ್ತೆ. ಆದರೆ ರೈತರ ಬೇಡಿಕೆಗಳು ಏನಿದೆ ಅದನ್ನು ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗತ್ತೆ. ರೈತರ ಬೇಡಿಕೆ ಏನಂತ ಹೇಳಿದ್ರೆ ಸರ್ಕಾರ ಕೊಟ್ಟಂತ ಏನು ಸೌಲಭ್ಯಗಳಿವೆ ಆ ಸೌಲಭ್ಯಗಳನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಆಡಳಿತ ಮಂಡಳಿ ಮಾಡಬೇಕಾಗತ್ತೆ. ಅದಕ್ಕೆ ನಿರ್ದೇಶಕರು ಬೇಕಾಗತ್ತೆ, ಅಧ್ಯಕ್ಷರು ಬೇಕಾಗತ್ತೆ. ಸಾಮಾನ್ಯವಾಗಿ ಯಾವುದೇ ಸಂಸ್ಥೆ ಲಾಭದಾಯಕವಾಗಿರತಕ್ಕಂಥ ಕೆಲಸವನ್ನು ಮುತುವರ್ಜಿಯಿಂದ ಮಾಡಿದ್ರೆ ಕಿರಿಕಿರಿಯಾಗತಕ್ಕಂಥದ್ದನ್ನು ಮಾಡೋಕ್ ಹೋಗೋದಿಲ್ಲ. ಬಹುಶಃ ಇವತ್ತು ಪಡಿತರ ವ್ಯವಸ್ಥೆ ಅನ್ನತಕ್ಕಂಥದ್ದು ಈ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿಯಲ್ಲಿ ಒಂದು ಪರಿಣಾಮಕಾರಿಯಾಗಿ ಪಡಿತರ ವ್ಯವಸ್ಥೆ ವಿತರಣೆ ಆಗತಕ್ಕಂಥ ಒಂದು ವ್ಯವಸ್ಥೆ ಇದ್ದರೆ ಈ ವ್ಯವಸಾಯ ಸೇವಾ ಸಹಕಾರಿಗಳ ಮುಖಾಂತರ ಅನ್ನತಕ್ಕಂಥದ್ದನ್ನು ನಾವು ಮರಿಬಾರದು. ತಮ್ಗೆ ಗೊತ್ತಿದೆ, ಇದೇ ಹಾಲಾಡಿಯಲ್ಲಿ ಇಪ್ಪತ್ತೆಂಟನೇ ಹಾಲಾಡಿಯಲ್ಲಿ ರೇಷನ್ ಕೊಡ್ತಾ ಇದ್ರು. ಸಣ್ಣ ಐದು ಕಿಲೋಮೀಟರ್ ದೂರದಿಂದ ರೇಷನ್ಗೋಸ್ಕರ ಬರತಕ್ಕಂತಹ ಸಂದರ್ಭಗಳು ಸಹ ಇತ್ತು. ಆ ಸಂದರ್ಭದಲ್ಲಿ ಮಾನ್ಯ ಜಯರಾಮ್ ಶೆಟ್ಟರು ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ನಾವು ಅವರಿಗೆ ಮನವಿಯನ್ನು ಮಾಡಿದಾಗ ಆ ಒಂದು ಸರ್ಕಾರ ಅದಕ್ಕೆ ಒಪ್ಪಲಿಲ್ಲ ಒಂದು ಹಂತದಲ್ಲಿ. ಅದಕ್ಕಿಂತಿಷ್ಟು ಕಾರ್ಡ್ ಬೇಕಾಗತ್ತೆ, ಹಾಗಾಗತ್ತೆ, ಹೀಗಾಗತ್ತೆ ಅನ್ನತಕ್ಕಂಥ ಸಬೂಬುಗಳನ್ನ ಕೊಟ್ಟರು ಸಹ ಒಂದು ಹಂತದಲ್ಲಿ ಕಾಸಾಡಿಯಲ್ಲಿ ಮತ್ತೊಂದು ಬ್ರಾಂಚ್ ಅನ್ನು ಮಾಡಿ ಆ ಭಾಗದ ಜನರಿಗೆ ಅನುಕೂಲವಾಗುವಂತೆ ಮತ್ತು ಈ ಭಾಗದ ಜನರಿಗೆ ಇಪ್ಪತ್ತೆಂಟು ಹಾಲಾಡಿಯಲ್ಲಿ ಅನುಕೂಲವಾಗುವಂತೆ ಇದೇ ರೀತಿ ಪಡಿತರ ವ್ಯವಸ್ಥೆಯನ್ನು ಆಯಾ ಗ್ರಾಮಗಳಲ್ಲಿ ಸಿಕ್ಕತಕ್ಕಂಥ ವ್ಯವಸ್ಥೆಗೆ ಪೂರಕವಾಗಿ ಒಂದು ಶ್ರಮವನ್ನು ವಹಿಸುತ್ತಿದ್ರೆ ಬಹುಶಃ ನಮ್ಮ ಬೆಳೆ ವ್ಯವಸಾಯ ಸೇವಾ ಸಹಕಾರಿ ಸಂಘದವರ ಸಹಕಾರದಿಂದ ಅನ್ನತಕ್ಕಂಥದ್ದನ್ನ ಹೇಳ್ಬೇಕಾಗತ್ತೆ. ಈಗಾಗಲೇ ಹೇಳಿದ್ರು, ಕೆಲವು ಸಾರಿ ನಮಗೂ ಅವರಿಗೆ ಜಗಳ ಆಗಿದ್ದಿದೆ. ಸರ್ಕಾರ ಏನು ಸೌಲಭ್ಯಗಳನ್ನು ಕೊಡತಕ್ಕಂಥ ಸಂದರ್ಭದಲ್ಲಿ ಸರ್ವಿಸ್ ಚಾರ್ಜ್ ತಗೊಳ್ಳಿಕ್ಕೆ ಎಲ್ಲಿಯೂ ಅವಕಾಶ ಇದ್ದಿಲ್ಲ. ಈ ನಮ್ಮ ಜಿಲ್ಲಾ ಮತ್ತು ಈ ಸಹಕಾರಿ ವ್ಯವಸ್ಥೆಗಳೆಲ್ಲ ಒಟ್ಟಾಗಿ ಎರಡು ಪರ್ಸೆಂಟು ಮೂರು ಪರ್ಸೆಂಟು ಸೇವಾ ಶುಲ್ಕವನ್ನ ಪಡೆಯತಕ್ಕಂಥ ಸಂದರ್ಭದಲ್ಲಿ ವಿಧಾನ ಪರಿಷತ್ನಲ್ಲಿ ಈ ಬಗ್ಗೆ ಸ್ವರ ಏರಿಸಿ ಬಹುಶಃ ಪಡೆದಿರತಕ್ಕಂಥ ಸೇವಾ ಶುಲ್ಕವನ್ನು ವಾಪಸ್ ಪಡೆಯತಕ್ಕಂಥ ವ್ಯವಸ್ಥೆ ತನಕ ಹೋರಾಟವನ್ನ ಮಾಡಿದ್ದನ್ನ ನಾನು ಈ ಸಂದರ್ಭದಲ್ಲಿ ಅವರಿಗೆ ನೆನಪು ಅಂದ್ರೆ ನಾನು ನೆನಪಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಆದ್ರೆ ನನಗೆ ಹೆಮ್ಮೆ ಇದೆ. ಸಾಮಾನ್ಯವಾಗಿ ನಮ್ಮ ಸಮಸ್ಯೆ, ರೈತರ ಸಮಸ್ಯೆ ಅನ್ನತಕ್ಕಂಥದ್ದು, ನಾವು ಬೆಳೆದಂತ ಬೆಳೆಗೆ ಒಳ್ಳೆ ಧಾರಣೆ ಸಿಗ್ಬೇಕು. ಒಳ್ಳೆ ಧಾರಣೆ ಸಿಗ್ಬೇಕಾದ್ರೆ ಯಾವ ವ್ಯವಸ್ಥೆಗಳ ಮುಖಾಂತರ ಮಾಡಬೇಕು ಅನ್ನತಕ್ಕಂಥ ಚಿಂತನೆ ಮಾಡಿದಾಗ ಬಹುಶಃ ಅಡಿಕೆಗೆ ಕ್ಯಾಂಪ್ಕೋ ಇದೆ, ಬಹುಶಃ ಖಾಸಗಿಯವರಿಗೆ ನಮ್ಗೆ ಕೊಡ್ಬೋದು ಬಿಡ್ಬೋದು, ಅದು ನಮ್ಮ ಇಚ್ಛೆ. ಆದ್ರೆ ಒಂದು ಸಹಕಾರಿ ಸಂಸ್ಥೆ ಇದೆ, ಲಾಭದಾಯಕವಾಗಿದೆ ಮತ್ತು ಜನರ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ ಕೆಂಪು ಅಡಿಕೆಗೆ ಪೂರಕವಾಗಿರ್ತಕ್ಕಂಥ ಹೆಬ್ರಿಯಲ್ಲಿದೆ, ಇಲ್ಲಿ ನಮ್ಮ ಕುಂದಾಪುರದಲ್ಲಿದೆ, ಸಿದ್ದಾಪುರದಲ್ಲಿದೆ. ಹಾಗೆ ಈ ಭಾಗದ ರೈತರಿಗೆ ಅನುಕೂಲವಾಗುವಂತ ಅಡಿಕೆಯನ್ನ ಆ, ಮಾರಾಟ ಮಾಡ್ಲಿಕ್ಕೆ ಅನುಕೂಲವಾದಂತ ವ್ಯವಸ್ಥೆಗಳಿವೆ. ಆದ್ರೆ ಇಲ್ಲಿ ಇರ್ತಕ್ಕಂಥದ್ದು ಎರಡನೇ ಬೆಳೆ ನಮ್ದು ತೆಂಗು. ತೆಂಗಿಗೆ ಬಹುಶಃ ನಿಮ್ಗೆ ಗೊತ್ತಿದೆ, ತೆಂಗಿನ ದರ ಏರುಪೇರು ಆಗ್ತಾನೆ ಇರುತ್ತೆ. ಆದ್ರೆ ತೆಂಗಿನೆಣ್ಣೆ ದರ ನಿಖರವಾಗಿರುತ್ತೆ. ಬಹುಶಃ ಈ ತೆಂಗಿನೆಣ್ಣೆಗೆ ಬೆಲೆ ಬೆಲೆಯುವ ತೆಂಗಿನಕಾಯಿಗೆ ಸಿಗ್ಬೇಕು ಅನ್ನತಕ್ಕಂಥದ್ದು ನಮ್ಮ ಉದ್ದೇಶ. ಅದರೊಂದಿಗೆ ಸಾಮಾನ್ಯವಾಗಿ ನಾವೆಲ್ಲ ಹಳ್ಳಿಯಲ್ಲಿ ಇರ್ತಕ್ಕಂಥ, ನಾನು ನೋಡಿದ್ದೀನಿ, ಬಹಳಷ್ಟು ಜನರನ್ನು ನೋಡಿದ್ದೀನಿ, ಎಲ್ಲ ತೆಂಗಿನೆಣ್ಣೆನ ಅಂಗಡಿಯಿಂದ ತರ್ತಾರೆ ಹೊರತು ಆ ತೆಂಗಿನಕಾಯಿಯನ್ನು ಒಣಗಿಸಿ ಅದನ್ನು ಎಣ್ಣೆ ಮಾಡ್ಕೊಂಡು ಬರ್ಬೇಕನ್ನತಕ್ಕಂಥ ಮನಸ್ಸಿಲ್ಲ. ಒಂದ್ ವೇಳೆ ಏನಾದ್ರೂ ಮನಸ್ಸು ಮಾಡಿದ್ರು ಅದು ಖಾಸಗಿಯವರ ಹತ್ರ ಹೋಗ್ತಾರೆ. ಖಾಸಗಿಯವರು ಹೇಳ್ತಾರೆ, ತೆಂಗಿನಕಾಯಿ ಇಲ್ಲಿ ಇವತ್ತಿಟ್ಟು ಹೋಗಿ ನಾಳೆ ತಗೊಂಡು ಬನ್ನಿ, ಎಣ್ಣೆ ತಗೊಂಡು ಹೋಗಿ ಬನ್ನಿ ಅಂತಾರೆ. ಆ ಒಂದ್ ದಿವಸ ಯಾಕೆ ಗ್ಯಾಪ್ ತಗೊಳ್ತಾರೆ ಅಂತ ಹೇಳಿದ್ರೆ ನಮ್ಗನುಮಾನ, ಅಲ್ಲಿ ಕಲಬೆರಕೆ ಆಗತ್ತೆ. ಬಹುಶಃ ಯಾವುದೇ ಅಂಗಡಿಯಲ್ಲಿ ಹೋಗತಕ್ಕಂಥ ತೆಂಗಿನೆಣ್ಣೆಯನ್ನ ತಾವು ಟೆಸ್ಟ್ ಮಾಡಿದ್ರೆ ಅದರಲ್ಲಿ ಬಹುತೇಕ ತೊಂಬತ್ತು ಒಂಬತ್ತರಷ್ಟು ಭಾಗ ಕಲಬೆರಕೆ ಇರತಕ್ಕಂಥ ತೆಂಗಿನೆಣ್ಣೆಗಳನ್ನು ನಾವು ನಿತ್ಯ ಸೇವಿಸ್ತಾ ಇದ್ದೀವಿ ಅನ್ನತಕ್ಕಂಥ ಪರಿಜ್ಞಾನ. ಬಹುಶಃ ನಾವು ತೆಂಗಿನ ಕಾಯಿ ಬೆಳಿತೀವಿ, ಅದನ್ನ ಒಣಗಿಸಿ ತೆಂಗಿನೆಣ್ಣೆ ಮಾಡ್ಕೊಂಡು ಬರ್ಬೇಕಾದ್ರೆ ಖಾಸಗಿ ಹತ್ರ ಬೇಡ. ಸಹಕಾರಿ ಸಂಸ್ಥೆ ಇದ್ರಲ್ಲಿ ಹತ್ತಾರು ಜನ ಇರ್ತಾರೆ, ಸಿಬ್ಬಂದಿಗಳಿರ್ತಾರೆ, ಒಂದು ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ಜನರಿಂದ ಆಯ್ಕೆ ಆಗಿರತಕ್ಕಂಥ ಒಂದು ಬೋರ್ಡ್ ಇರುತ್ತೆ. ಅವ್ರ ಮುಖಾಂತರ ಈ ತೆಂಗಿನೆಣ್ಣೆಯನ್ನ, ತೆಂಗಿನಕಾಯಿಯನ್ನ ಒಣಗಿಸಿ ತೆಂಗಿನೆಣ್ಣೆಯನ್ನ ಮಾಡಿಕೊಡ್ಬೇಕು ಅನ್ನತಕ್ಕ ಮಾಡಿಕೊಡ್ಬೇಕು ಅನ್ನತಕ್ಕಂಥ ಬೇಡಿಕೆಯನ್ನ ನಾವು ರೈತ ಸಂಘದವರ ಮುಖಾಂತರ ಸತತವಾಗಿ ಎಲ್ಲಾ ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ಅಧ್ಯಕ್ಷರ ಗಮನಕ್ಕೆ ತಂದ್ವಿ. ಬಹುಶಃ ಜಯರಾಮ್ ಶೆಟ್ಟರು ಒಳ್ಳೆ ಮನಸ್ಸು ಮಾಡಿ ಅದು ಒಂದು ಹಂತದ ಕೆಲಸವನ್ನ ಸೆಪ್ಟೆಂಬರ್ ಒಳಗಡೆ ಮುಗಿಸ್ತೇವೆ ಅನ್ನತಕ್ಕಂಥ ಭರವಸೆಯನ್ನು ಕೊಟ್ಟಿರತಕ್ಕಂಥದ್ದಕ್ಕೆ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎರಡನೇದಾಗಿ ನಮ್ಮ ಮತ್ತೊಂದು ಸಮಸ್ಯೆ ಅಂದ್ರೆ ಭತ್ತ. ಬಹುಶಃ ನಮ್ಮ ಭತ್ತದ ಸಮಸ್ಯೆ ಹೇಗಿದೆ ಅಂತ ಹೇಳಿದ್ರೆ, ರೈತರ ಸಮಸ್ಯೆ ಕೊಯ್ಲಿನಿಂದ ಕೊಯ್ಲು ಗದ್ದೆಯಿಂದ ಡೈರೆಕ್ಟ್ ಆಗಿ ಮಿಲ್ಲಿಗೆ ಹೋಗ್ಬೇಕಾಗತ್ತೆ. ಮಿಲ್ನಲ್ಲಿ ಅವ್ರು ಹೇಳಿದ ದರ, ಮಾಯ್ಶ್ಚರ್ ಇದೆ, ಅದು ಹಾಗಿದೆ, ಇದು ಹೀಗಿದೆ ಅಂತ ಹೇಳಿ ಅವರು ಫಿಕ್ಸ್ ಮಾಡಿರತಕ್ಕಂಥ ದರಕ್ಕೆ ಕೊಡ್ಲೇಬೇಕಾದಂತ ಪರಿಸ್ಥಿತಿಯಲ್ಲಿ ನಾವು ರೈತರಿದ್ದೀವಿ.
ಅದಕ್ಕೇನಾದ್ರೂ ಬದಲಿ ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಬಹುಶಃ ನಮ್ದೇ ಆದ ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ದೇ ಗೋಡೌನ್ ಇದ್ರೆ, ಅಲ್ಲೊಂದು ಡ್ರೈಯರ್ ಇದ್ರೆ, ನಾವು ಕೊಯ್ಲಾದಂತ ಭತ್ತವನ್ನ ಡ್ರೈಯರ್ ಅಲ್ಲಿ ಹಾಕಿ ಬ್ಯಾಗ್ ಮಾಡಿ ಇಟ್ರೆ ಬಹುಶಃ ನಮ್ಗೆ ಬೇಕಾದಾಗ ಅದನ್ನ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ನಾವೇನು ಧರ್ಮಕ್ಕೆ ಮಾಡಿಕೊಡೋದು ಬೇಡ. ಇದರಲ್ಲಿ ಡ್ರೈಯರ್ ಚಾರ್ಜ್ ತಗೊಳ್ಬಹುದು, ಗೋಡೌನ್ ಚಾರ್ಜ್ ತಗೊಳ್ಬಹುದು. ರೈತರು ಮನಸ್ಸಿಗೆ ಬಂದಾಗ ಯಾವಾಗ ದರ ಬರುತ್ತೆ ಅನ್ನತಕ್ಕಂಥ ಸಂದರ್ಭದಲ್ಲಿ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಆಗತ್ತೆ. ಈ ಬಗ್ಗೆ ಸಹ ನಾನು ನಮ್ಮ ಎಲ್ಲ ಸಹಕಾರಿ ಧುರೀಣರ ಹತ್ರ, ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲರ ಹತ್ರ ಹೇಳಿದ್ವಿ. ಬಹುಶಃ ಎಲ್ಲ ಸಕಾರಾತ್ಮಕವಾಗಿ ಆ ತೀರ್ಮಾನವನ್ನ ತಗೊಂಡಿದ್ದಾರೆ. ಯಾವಾಗ ಮಾಡ್ತಾರೆ ಅನ್ನತಕ್ಕಂಥದ್ದು ಕಾದು ನೋಡ್ಬೇಕಾಗಿದೆ. ಬಹುಶಃ ಇದು ಯಾವುದೇ ಸಂದರ್ಭದಲ್ಲಿ ತಮ್ಗೂ ಲಾಸ್ ಆಗೋದಿಲ್ಲ, ತಮ್ಗೆ ಗೊತ್ತಿದೆ. ಕಡಿಮೆ ಬಡ್ಡಿಯಲ್ಲಿ ನಮ್ಗೆ ಗೋಡೌನಿಗೆ ಸಾಲ ಸಿಕ್ಕತ್ತೆ. ಅದಕ್ಕೆ ಬೇಕಾದಂತ ಡ್ರೈಯರ್ ವ್ಯವಸ್ಥೆಯನ್ನು ಬಹಳಷ್ಟು ಹೆಚ್ಚು ಖರ್ಚು ಬರೋದಿಲ್ಲ. ಅವರೇ ಜನ ಬಂದು ಬ್ಯಾಗ್ ಮಾಡಿ ಇಟ್ಟು ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಇದು ಜಯರಾಮ್ ಶೆಟ್ಟರ ಚಿಂತನೆಗೆ ಮುಂದಿನ ದಿವಸದಲ್ಲಿ ಅಥವಾ ನಮ್ಮ ಸಹಕಾರಿ ಧುರೀಣರು ವೇದಿಕೆ ಮುಂಭಾಗದಲ್ಲಿದ್ದಾರೆ, ಸಹಕಾರಿ ಧುರೀಣರಿದ್ದಾರೆ. ಯಾಕಂದ್ರೆ ನಮ್ಗೆ ನಾನು ಯಾಕೆ ಕೇಳಿದೆ ಕೀರ್ತಿ ಶೆಟ್ಟರ್ ಅಂದ್ರೆ ಅವರಿಗೆಲ್ಲ ಸ್ವಲ್ಪ ಕರ್ಕೇರಿ ಆಗ್ತಾ ನಾನು ಹೇಳಿ ಕೇಳಿದೆ. ಕರ್ಕೇರಿ ಬಹುಶಃ ರೈತರ ಬದುಕು ಈ ಸಂಸ್ಥೆಯಿಂದ ಆಗ್ಬೇಕು, ಸಂಸ್ಥೆಯ ಬದುಕು ರೈತರಿಂದ ಆಗ್ಬೇಕು. ಆದ್ರಿಂದ ಖಂಡಿತ ಎಲ್ಲ ಸಹಕಾರ ಕೊಡ್ತಾರೆ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ಮತ್ತೊಂದು ಹೆಜ್ಜೆ ಮುಂದೋದೆ, ದಾರಿಯಲ್ಲಿ ಬರುವಾಗ ನಮ್ಮ ಶರತ್ ಕುಮಾರ್ ಶೆಟ್ಟರ್ ಹತ್ರ ಹೇಳಿದೆ, ಈ ಟಿ ಎ ಪಿ ಸಿ ಇಂದ ಒಂದು ಮಿಲ್ ಇತ್ತಲ್ಲ, ಅದೇನಾಯ್ತು ಅಂತ ಹೇಳಿ. ಇಲ್ಲಿ ಒಂದು ಪ್ರಶ್ನೆ ನಾನು ಕೇಳೋದು, ಆ ಟಿ ಎ ಪಿ ಎಸ್ ನ ಮಿಲ್ಲು ಯಾಕೆ ಇತ್ತು, ಯಾಕೆ ಪ್ರಾರಂಭ ಆಯ್ತು, ಯಾಕೆ ಕ್ಲೋಸ್ ಆಯ್ತು? ಬಹುಶಃ ಇದನ್ನು ಚಿಂತನೆಯನ್ನು ಮಾಡಬೇಕಾಗಿದೆ. ಬಹುಶಃ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ಸಹಕಾರಿ ವ್ಯವಸ್ಥೆಗಳಲ್ಲಿ ಅದನ್ನು ಕಟ್ಟುವುದು ನಾವೇ, ಕೆಡವುವುದು ನಾವೇ. ಯಾಕಂದ್ರೆ ಹೇಳಿದ್ರೆ ಐದು ವರ್ಷದ ಬೋರ್ಡ್ ಬರುತ್ತೆ, ಆ ಐದು ವರ್ಷ ಬೋರ್ಡ್ನ ಉಮೇದ್ನಲ್ಲಿ ಅವ್ನು ಕಟ್ಬಿಡ್ತಾನೆ, ಕಡೆ ಬಂದ ಬೋರ್ಡ್ ಅದನ್ನು ತೂಚಾಗಿ ಹೋಗುತ್ತೆ. ಈ ವ್ಯವಸ್ಥೆ ಅಡಿಯಲ್ಲಿರತಕ್ಕಂಥ ಹಿನ್ನೆಲೆಯಲ್ಲಿ ಬಹುಶಃ ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ಯಾವುದೇ ಸಂಸ್ಥೆಗಳು ಬಲಿಷ್ಠವಾಗಿ ಶಾಶ್ವತವಾಗಿರತಕ್ಕಂಥದ್ದನ್ನು ನಾವು ಕಾಣ್ತಾ ಇಲ್ಲ. ಬಹುಶಃ ಜಯ ಜಯ ಜಯರಾಮ್ ಶೆಟ್ಟರು ಸತತವಾಗಿ ಇಪ್ಪತ್ತೊಂದು ಇಪ್ಪತ್ತೈದು ವರ್ಷಗಳಿಂದ ಆಡಳಿತವನ್ನ ಮಾಡಿರೋದ್ರಿಂದ ನೀವು ಅವರ ಕೈಯನ್ನ ಬಲಪಡಿಸಿರೋದ್ರಿಂದ ಈ ಎಲ್ಲ ಸವಾಲುಗಳನ್ನ ಎದುರಿಸ್ತಕ್ಕಂಥ ಒಂದು ಧೈರ್ಯ ಅವರಿಗೆ ಬಂದಿದೆ. ಬಹುಶಃ ನಾನು ಸನ್ಮಾನ್ಯ ಸಹಕಾರಿ ಧುರೀಣರ ಹತ್ರ ಮತ್ತೊಂದು ಕೇಳ್ತೀವಿ. ಈಗ ಭತ್ತದ ರೇಟ್ ಕೇಳಿದ್ದೆ, ಆ ಕೊಯ್ಲು ಮಾಡಿ ಮಿಲ್ಲಿ ಕೊಡುವ ರೇಟೇ ಈಗ ಇವತ್ತು ಸಹ ಇದೆ ಅದೇ ರೇಟ್. ಈಗ ಮೇ ಮೇಘ ಸಹ ನೀವು ಯಾವಾಗ ಕೊಯ್ಲಾಯ್ತು, ಕಾತಿ ಮತ್ತು ಸುಗ್ಗಿಯ ರೇಟ್ ಏನಿತ್ತು ಅದೇ ರೇಟ್ಗಿಂತ ಜಾಸ್ತಿ ಹೋಗೋದಿಲ್ಲ. ಜಾಸ್ತಿ ಯಾಕೆ ಹೋಗೋದಿಲ್ಲ ಅಂತ ಹೇಳಿದ್ರೆ ಇವರೆಲ್ಲ ಸರ್ಕಲ್ ಆಗಿದ್ದಾರೆ, ಇವರೇ ರೇಟ್ ಫಿಕ್ಸ್ ಮಾಡ್ತಾರೆ. ಇಡೀ ಜಿಲ್ಲೆಗೆ ಬೇಕಾದಂತ ದರವನ್ನ ನಿಗದಿ ಮಾಡತಕ್ಕಂತ ವ್ಯವಸ್ಥೆಯ ಅಡಿಯಲ್ಲಿ ನಾವಿದ್ದೀವಿ. ಆದ್ದರಿಂದ ಇದಕ್ಕೆ ಸ್ಪರ್ಧಾತ್ಮಕವಾಗಿ ಪೈಪೋಟಿಯಾಗಿ ನಮ್ಮ ರೈತರ ರಕ್ಷಣೆಗೆ ನಿಲ್ಲತಕ್ಕಂತ ಜವಾಬ್ದಾರಿಯನ್ನ, ಹೊಣೆಯನ್ನ ಹೊತ್ತಿರ್ತಕ್ಕಂಥ ಸಹಕಾರಿ ಸಂಘಗಳು, ಸಂಸ್ಥೆಗಳು ಮುಂದೆ ಬಂದು ಇದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಬೇಕಾಗತ್ತೆ. ಏನು ಕೈಯಿಂದ ಮೈಯಿಂದ ಅಥವಾ ಯಾರೋ ಸಾಲ ಪಡಿಬೇಕಾಗಿಲ್ಲ. ಸಹಕಾರಿ ವ್ಯವಸ್ಥೆಗಳಲ್ಲಿ ತಮಗೆ ಬೇಕಾದಷ್ಟು ಡೆಪಾಸಿಟ್ ಇದೆ. ಒಡ್ಡ ಒಳ್ಳೆ ಆಡಳಿತ ಮಾಡಿದ್ರೆ ಖಂಡಿತ ನಾಲ್ಕ ನಾಲ್ಕಾರು ಸಹಕಾರಿಗಳು ಒಟ್ಟಾಗಿದ್ರೆ ಬಹುಶಃ ಇದಕ್ಕೆಲ್ಲ ಒಂದು ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ ಅನ್ನತಕ್ಕಂಥ ಮಾತನ್ನ ಹೇಳಿ, ಮತ್ತೊಂದು ಕೊನೆಯದಾಗಿ ನಮ್ಮ ರೈತರಿಗೆ ಫುಲ್ ಯಾಂತ್ರಿಕ ಕೃಷಿ, ಯಾರ ಹತ್ರ ಹೋರಿಜಾಡಿಲ್ಲ, ಟ್ರ್ಯಾಕ್ಟರ್ ಬೇಕೇ ಬೇಕು. ಟ್ರ್ಯಾಕ್ಟರ್ ಸಿಗದಿದ್ರೆ ಸಾಗುವಳಿ ಆಗೋದಿಲ್ಲ. ಕಟಾವಿಗೆ ಮಿಷನ್ ಬೇಕೇ ಬೇಕು, ಅದು ಇಲ್ಲದಿದ್ರೆ ಕೊಯ್ಲು ಆಗೋದಿಲ್ಲ. ಬಹುಶಃ ಈ ಒಂದು ವ್ಯವಸ್ಥೆ ನೆಟ್ಟಿಗೂ ಸಹ ಫ್ಯಾಷನ್ ಬೇಕು, ಇಲ್ಲದಿದ್ರೆ ನೆಟ್ಟಿ ಆಗೋದಿಲ್ಲ. ಇದಕ್ಕೆಲ್ಲ ಪೂರಕವಾದ ವ್ಯವಸ್ಥೆಗಳನ್ನ ಮಾಡುವಲ್ಲಿ ಬಹುಶಃ ನಮ್ಮ ಜಯರಾಮ್ ಶೆಟ್ಟರು, ವಿಶೇಷವಾಗಿ ನಾನು ಈ ನಮ್ಮ ಬೆಳ್ವೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಆ ಅಧ್ಯಕ್ಷರಾಗಿರ್ತಕ್ಕಂಥ ಜಯರಾಮ್ ಶೆಟ್ಟರು, ನಮ್ಮ ಸತಿ ನಮ್ಮ ಕಿನಿಯರು, ಇದಕ್ಕೆಲ್ಲ ಓಡಾಡಿ ಬಹುಶಃ ನಮ್ಮ ನಿರ್ದೇಶಕರೆಲ್ಲ ಇದ್ದಾರೆ. ಅವರವರು ಗ್ರಾಮದಲ್ಲಿ ಏನೆಲ್ಲ ಆಗ್ಬೇಕಾಗಿದೆ ಅನ್ನತಕ್ಕಂಥದ್ದನ್ನ ಮುತುವರ್ಜಿ ವಹಿಸಿ ಟ್ರ್ಯಾಕ್ಟರ್ನ ಫೋನ್ ಮಾಡಿ ಕರೆಸುವಂಥದ್ದು ಅಥವಾ ಕಟಾವು ಮಿಷನ್ ಏನಿದೆ ಅದನ್ನು ಕರೆಸುವಂಥದ್ದು ಒಂದು ಸತತವಾಗಿ ಪ್ರಯತ್ನ ಮಾಡಿ ರೈತರಿಗೆ ಆಗತಕ್ಕಂಥ ಸಮಸ್ಯೆಗಳ ಪರಿಹಾರಕ್ಕೆ ಒಂದು ರೀತಿಯ ಪ್ರಯತ್ನವನ್ನು ಮಾಡಿರುವುದರೊಂದಿಗೆ ಸಬ್ಸಿಡಿ ಬಹುಶಃ ಅವ್ರು ಹೇಳಿರುವಂಥ ರೇಟಿಗೆ ಇನ್ನೂರು ರೂಪಾಯಿ ಗಂಟೆಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ಒಂದು ಸಹಕಾರಿ ವ್ಯವಸ್ಥೆಗಳಲ್ಲಿ ಆ, ಅನುಕೂಲವಾಗುವಂತೆ ರೈತರಿಗೆ ಮಾಡಿಕೊಟ್ಟಿದ್ದಾರೆ. ಅದರೊಂದಿಗೆ ಟ್ರ್ಯಾಕ್ಟರ್ ಸಹ ಈಗಾಗಲೇ ಹೇಳಿದ್ರು, ಈ ಭಾಗದಲ್ಲಿ ಟ್ರ್ಯಾಕ್ಟರ್ ಇಲ್ಲ, ಟ್ರ್ಯಾಕ್ಟರ್ ಕೊಡ್ತೀವಿ, ಎರಡು ಟ್ರ್ಯಾಕ್ಟರ್ ಕೊಡ್ತೀವಿ ಅನ್ನತಕ್ಕಂಥ ಮಾತನ್ನು ಹೇಳಿದ್ರು. ಈ ಟ್ರ್ಯಾಕ್ಟರ್ ಉಳುಮೆಯಲ್ಲೂ ಸಹ ಸಬ್ಸಿಡಿಯನ್ನು ಕೊಡೋದ್ರೊಂದಿಗೆ ಒಂದು ರೀತಿಯ ಪೂರಕವಾಗಿ ರೈತರಿಗೆ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನತಕ್ಕಂಥ ವಿಚಾರವನ್ನು ಹೇಳಿ ನಮ್ಮ ಬೆಳವೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಏನು ನಮ್ಮ ಕೀರ್ತಿ ಸಿ ಒ ಬಹುಶಃ ಮತ್ತು ಎಲ್ಲ ಆಡಳಿತ ಸಿಬ್ಬಂದಿಯವರಿಗೂ ಹಾಗೂ ವಿಶೇಷವಾಗಿ ಎಲ್ಲ ಡೈರೆಕ್ಟರ್ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಬಹುಶಃ ಇದನ್ನು ಹೇಳ್ತಾ ಇದ್ದದ್ದು ಸತ್ಯ. ಎಲ್ಲ ಕಡೆಯಲ್ಲಿ ಕಟ್ಟಡ ಆಯಿತು, ಹಾಲಡಿಯಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅನ್ನತಕ್ಕಂಥದ್ದು.
ಬಹುಶಃ ಇವತ್ತು ಒಳ್ಳೆ ವ್ಯವಸ್ಥೆ ಆಗಿದೆ, ಎಲ್ಲರಿಗೂ ಖುಷಿಯಾಗಿ ಬಂತು. ಯಾಕಂತ ಹೇಳಿದ್ರೆ ಬೆಳಿಗ್ಗೆಯಿಂದ ಸಂಜೆ ತನಕ ಆ ಬಿಸಿಲಲ್ಲಿ ಆ ಉರಿಯಲ್ಲಿ ಕೂತ್ಕೊಂಡು ಜನರಿಗೆ ಸೇವೆ ಮಾಡತಕ್ಕಂಥ ಸಂದರ್ಭದಲ್ಲಿ ಮಧ್ಯಾಹ್ನ ಊಟಕ್ಕೂ ವ್ಯವಸ್ಥೆ ಇಲ್ಲ, ಕೂತ್ಕೊಳ್ಳಿಕ್ಕೆ ಕೋಣೆ ಇಲ್ಲ, ಒಂದು ರೀತಿಯ ಮೂಲೆ, ಬಹುಶಃ ಹಾಲಾಡಿ ಪೇಟೆ ಹತ್ರ ಇದ್ರೂ ಸಹ ಒಂದು ಮೂಲೆಯಲ್ಲಿದ್ದ ಅನುಭವ ಬರುವಂತಹ ಸಂದರ್ಭದಲ್ಲಿ ಅದಕ್ಕೆ ಪೂರಕವಾಗಿರತಕ್ಕಂಥ ಒಂದು ಕಟ್ಟಡವನ್ನ ಕಟ್ಟಿ ಬಹುಶಃ ಇಲ್ಲ ಇಲ್ಲಿಯ ನಮ್ಮ ರೈತರ ಬೇಡಿಕೆಗೆ ಮತ್ತು ಜನರಲ್ ಬಾಡಿಯಲ್ಲಿ ಏನು ತೀರ್ಮಾನಗಳಾಗಿವೆ ಕೇಳಿ ಬೇಡಿಕೆ ಬಂದಿದೆ, ಅದಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವರಿಗೂ ಸಹ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಸೇವೆಯನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಎಲ್ಲ ರೀತಿಯ ಅನುಕೂಲ ಅನಾನುಕೂಲಗಳಿಗೂ ಸಹ ತಾವು ಸ್ಪಂದನವನ್ನು ಮಾಡಿದಾಗ ಮಾತ್ರ, ನಾವು ರೈತರು ಸ್ಪಂದನವನ್ನು ಮಾಡಿದಾಗ ಮಾತ್ರ ಅದಕ್ಕೆ ಪ್ರಯೋಜನ ಸಿಗತ್ತೆ ಅನ್ನತಕ್ಕಂಥ ಮಾತನ್ನು ಹೇಳಿ ನಾನು ಜಯರಾಮ್ ಶೆಟ್ಟರ್ ಹತ್ರ ಹೇಳಿದ್ದೆ, ನನಗೆ ಉದ್ಘಾಟನೆ ಮಾಡಿ ಹಾಗೆ ಹೋಗ್ತೀರಿ, ಒಂದು ಮದುವೆಗೆಲ್ಲ ಹೋಗ್ಲಿಕ್ಕಿದೆ ಅಂತ ಹೇಳಿ. ಅವ್ರು ಹೇಳಿದ್ರು ಪರವಾಗಿಲ್ಲ, ತೊಂದರೆ ಇಲ್ಲ ಅಂತ ಹೇಳಿದ್ರು. ಮೊನ್ನೆ ಬರುವಾಗ ಇವತ್ತು ಹೇಳಿದ್ರು ಕಿರಣ್ ಕೊಡುಗೆ ಇಲ್ಲ ಮಾರ್ರೆ, ನೀವು ಒಂದು ಐಕ್ಕಡಿಕೆ ಅಂತ ಹೇಳಿದ್ರು, ಒಂದು ಸಿಟ್ಟು ಸಿಟ್ಟು. ಆದರೂ ಬಹುಶಃ ನನಗೆ ಅವರಿಗೊಂದು ಅಭಿನಂದನೆಯನ್ನ, ಕೃತಜ್ಞತೆಯನ್ನ ಸಲ್ಲಿಸ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ಅದರೊಂದಿಗೂ ರೈತರಿಗೆ ತಮ್ಮ ಮುಂದಿನ ದಿನಗಳಲ್ಲಿ ತಮ್ಮ ಸಮಸ್ಯೆಗಳ ಬಗ್ಗೆ ಸ್ಪಂದಿಸ್ತಕ್ಕಂಥ ವ್ಯವಸ್ಥೆಗಳು ಅವರಿಂದ ಆಗಬೇಕು ಅನ್ನತಕ್ಕಂಥ ಮಾತನ್ನ ಹೇಳಿ, ಮತ್ತು ವಿಶೇಷವಾಗಿ ಇಲ್ಲಿ ನಮ್ಮ ನಮ್ಮ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ ಅವರ ಹತ್ರ ಒಂದು ಮನವಿ ಮಾಡ್ತೀವಿ. ಏನ್ ನಾನು ಈ ವಿಚಾರಗಳನ್ನು ಹೇಳಿದ್ದೇನೆ ಅದು ಇಲ್ಲಿ ಇಡೀ ಜಿಲ್ಲೆಗೆ ಅನ್ವಯ ಆಗುವಂತೆ ಮಾಡಿದ್ರೆ ಬಹುಶಃ ನಾವು ಎಷ್ಟು ವರ್ಷ ಅಧಿಕಾರದಲ್ಲಿದ್ದೀವಿ ಅನ್ನತಕ್ಕಂಥ ಪ್ರಶ್ನೆ ಅಲ್ಲ, ಇದ್ದಷ್ಟು ವರ್ಷ ಹೇಗಿದ್ದೀವಿ, ಏನ್ ಮಾಡಿಕೊಟ್ಟಿದ್ದೀವಿ ಅನ್ನತಕ್ಕಂಥ ಶಾಶ್ವತವಾದ ನೆನಪು ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ರೆ ಬಹುಶಃ ಹಾಲಾಡಿ ಮಹಾಬಲ ಶೆಟ್ಟರು ಇಲ್ಲದೇ ಇದ್ರು ಸಹ ಹಾಲಾಡಿ ಮಹಾಬಲ ಶೆಟ್ಟರನ್ನ ಸ್ಮರಿಸ್ತಕ್ಕಂಥ ಒಂದು ಕೆಲಸ ಅವ್ರು ಮಾಡಿಟ್ಟು ಹೋಗಿದ್ದಾರೆ. ಬಹುಶಃ ಅದನ್ನ ನಾವು ನೆನಪು ಅಂತ ಹತ್ತು ಹಲವಾರು ಅವಕಾಶಗಳು ನಮ್ಗೆ ಕೈಯಲ್ಲಿದ್ದಾಗ ಅದನ್ನ ಮಾಡಿಸಿ ತೋರಿಸಿದ್ರೆ ಬಹುಶಃ ಆ ತುಂಬಾ ಅನುಕೂಲ ಆಗುತ್ತೆ. ತಾವು ಹೇಳಿದ್ರೆ ತಮ್ಮಲ್ಲಿ ನಾಲ್ಕು ಸಾವಿರ ಲಾಕರ್ ಇತ್ತಂತ ಹೇಳಿ, ಖಂಡಿತವಾಗಿ ಒಳ್ಳೆ ಸಾಧನೆ ಮಾಡಿದಿರಿ. ಆದ್ರೆ ಅದರ ಪೂರಕವಾಗಿ ಈ ಲಾಕರ್ ಬೇಡದಿದ್ದವರ ಪರವಾಗಿ ಸಹ ಹೋರಾಟ ಆಗಬೇಕಾಗಿದೆ ತಮ್ಮಿಂದ. ಈ ಒಂದು ಹಿನ್ನೆಲೆಯಲ್ಲಿ ತಾವು ಯೂನಿಯನ್ ಅಧ್ಯಕ್ಷರಾಗಿದ್ದೀರಿ, ಒಕ್ಕೂಟ ತಮ್ಮ ಹತ್ರ ಇದೆ, ತಮ್ಮ ಮಾತಿಗೆ ತೂಕ ಇದೆ. ಮತ್ತೊಬ್ಬರು ನಮ್ಮ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ಮತ್ತು ನಮ್ಮ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮಳವಳ್ಳಿ ಇವರು ಸಹ ಇದ್ದಾರೆ. ಇವರು ಸಹ ಅವರ ಎಲ್ಲ ವ್ಯವಸ್ಥೆಗಳಲ್ಲಿ ಪ್ರಭಾವಿಯಾಗಿದ್ದವರು. ಇವರು ಸಹ, ಯಾಕಂದ್ರೆ ನಾವು ವೇದಿಕೆಯಲ್ಲಿ ಅವ್ರನ್ನ ಟೀಕೆ ಮಾಡ್ಲಿಕ್ಕೆ ಆಗೋದಿಲ್ಲ, ಟೀಕೆನೇ ಅಂದ್ರೆ ನಾವು ಅವ್ರ ಹತ್ರ ಕೂತ್ಕೊಂಡಾಗ ಮಾತಾಡ್ತೀವಿ. ಆದ್ರೆ ನಮ್ಗೆ ಏನು ಬೇಡಿಕೆ ಇದೆ, ಮನವಿ ಇದೆ, ಅದು ನಮ್ಮ ವೈಯಕ್ತಿಕ ಅಲ್ಲ, ತಮ್ಮ ಋಣ, ತಮಗೆ ಋಣ ರೈತರ ಮೇಲಿದ್ರೆ ಆ ರೈತರ ಋಣ ಸಂದಾಯ ಮಾಡತಕ್ಕಂಥ ಅವಕಾಶ, ಅಧಿಕಾರ ತಮ್ಮ ಕೈಯಲ್ಲಿದೆ ಅನ್ನತಕ್ಕಂಥ ಮಾತನ್ನು ಹೇಳಿ ಬಂದಿರತಕ್ಕಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.